ಅವನೊಬ್ಬ ರಾಜ ಇದ್ದ. ಆ ರಾಜ ಯಾವುದೇ ತರಹ ಯುದ್ಧವನ್ನ ಮಾಡದೆ ಅದೆಷ್ಟೋ ಜನರ ಮನಸ್ಸನ್ನ ಗೆದ್ದಿದ್ದ. ಅವನು ಹುಟ್ಟ ಶ್ರೀಮಂತನಾಗಿ ಹುಟ್ಟಿದ್ರು ಕೂಡ, ಅಂದ್ರೆ ಅವನು ಹುಟ್ಟ ರಾಜಮಂತನದಲ್ಲಿ ಹುಟ್ಟಿದ್ರು ಕೂಡ ಅದೆಷ್ಟೋ ಬಡವರ ಕಣ್ಣೀರನ್ನು ಒರೆಸಿದ್ದ, ಅದೆಷ್ಟೋ ಅನಾಥರಿಗೆ ಆಶ್ರಯವನ್ನ ನೀಡಿದ್ದ, ಅದೆಷ್ಟೋ ಬಡವರ ಬದುಕಲ್ಲಿ ಬೆಳಕಾಗಿ ನಿಂತಿದ್ದ. ಆ ರಾಜ ಬೇರೆ ಯಾರೂ ಅಲ್ಲ, ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ, ನಗುಮುಖದ ಒಡೆಯ, ನಮ್ಮೆಲ್ಲರ ಪ್ರೀತಿಯ ಅಪ್ಪು. ಅವರ ಮುಂದೆ ತನ್ನ ಶತ್ರು ನಿಂತಿದ್ರು ಕೂಡ ಆ ಶತ್ರುಗೂ ಸಹ ತನ್ನ ಪ್ರೀತಿಯನ್ನ ಅಂತಿದ್ದಂಥ ಸಾಹುಕಾರ, ಕರುಣಾಮಯಿ ನಮ್ಮ ಅಪ್ಪು. ಇಂತಹ ಅಜಾತ ಶತ್ರುಗೆ ಆ ದೇವರೇ ಶತ್ರು ಆಗಿ ಬಿಟ್ನೇನೋ. Seventeen March nineteen seventy five ಅಲ್ಲಿ ವರನಟ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಹಾಗೂ ಪಾರ್ವತಮ್ಮನ ಕಿರಿಯ ಮಗನಾಗಿ ಜನಿಸ್ತಾರೆ. ಚಿಕ್ಕ ವಯಸ್ಸಿನಿಂದ ತನ್ನ ತಂದೆಯನ್ನ ನೋಡಿಕೊಂಡು ಬೆಳೆದಂಥ ಅಪ್ಪುಗೂ ಕೂಡ ಕಲೆಯ ಮೇಲೆ ತುಂಬಾನೇ ಆಸಕ್ತಿ ಇರುತ್ತೆ. ಹೀಗಾಗಿ ಅವರು ನೈನ್ಟೀನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ಪ್ರೀತಿಯ ಮದುವೆ ಅನ್ನೋ ಒಂದು ಮೂವಿಯ ಮುಖಾಂತರ ಸಿನಿಮಾ ಇಂಡಸ್ಟ್ರಿಗೆ ತಮ್ಮ ಮೊದಲ ಹೆಜ್ಜೆಯನ್ನ ಇಡ್ತಾರೆ. ಆನಂತರ ಬೆಟ್ಟದ ಹೂವು, ಭಕ್ತ ಪ್ರಹ್ಲಾದ, ಯಾರಿವನು, ಚಲಿಸುವ ಮೋಡಗಳು, ಎರಡು ನಕ್ಷತ್ರಗಳು ಇತ್ಯಾದಿ ಮೂವಿಗಳಲ್ಲಿ ಅಭಿನಯವನ್ನ ಮಾಡಿ ಜನರ ಪ್ರೀತಿಯನ್ನ ಸಂಪಾದನೆ ಮಾಡ್ತಾರೆ. ಅಟ್ ಪ್ರೆಸೆಂಟ್ ಅಲ್ಲೂ ಕೂಡ ನ್ಯಾಷನಲ್ ಅವಾರ್ಡ್ ಹೇಗಿರುತ್ತೆ ಅಂತ ಗೊತ್ತಿಲ್ಲದೆ ಇರೋ ಹೀರೋಗಳ ಮಧ್ಯೆ ಅಷ್ಟು ಚಿಕ್ಕ ವಯಸ್ಸಿನಲ್ಲೇನೆ ಅಪ್ಪು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಿಲೀಸ್ ಆದಂತ ಅವರ ಬೆಟ್ಟದ ಹೂವು ಮೂವಿಗೆ ನ್ಯಾಷನಲ್ ಅವಾರ್ಡ್ ನ ತಗೊಳ್ತಾರೆ. ರಮ್ಮಿ ಆಡಿ ಕ್ಯಾಶ್ನ ಗೆಲ್ಲಿ, ಹಾಗೆ ಅಂತ ಇಂಥ ಎನರ್ಜಿ ಡ್ರಿಂಕ್ಸ್ಗಳನ್ನ ಡ್ರಿಂಕ್ ಮಾಡಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳಿ ಅಂತ ಬ್ರ್ಯಾಂಡ್ ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದಂಥ ಹೀರೋಗಳ ಮಧ್ಯೆ ಎಳ್ನೀರನ್ನ ಕುಡೀರಿ, ಅದು ನಿಮ್ಮ ದೇಹಕ್ಕೂ ಒಳ್ಳೇದು, ಹಾಗೆ ವ್ಯಾಪಾರ ಮಾಡ್ತಾ ಇರೋ ರೈತರಿಗೂ ಕೂಡ ಒಳ್ಳೇದು ಅಂತ ಹೇಳಿ ನಮಗೆ ಬುದ್ಧಿನ ಹೇಳ್ತಾರೆ. ಹಾಗೆ ನಮ್ಮ ಕನ್ನಡದ ಬ್ರ್ಯಾಂಡ್ ಆದ ನಂದಿನಿ ಹಾಲನ್ನೇ ಕುಡೀರಿ ಅಂತ ನಮಗೆ ಹೇಳಿ ಅವ್ರಿಗೆ ಪ್ರಮೋಷನ್ನ ಮಾಡಿಕೊಟ್ಟು ಅವ್ರ ಹತ್ರ ಒಂದು ರೂಪಾಯಿನೂ ಇಸ್ಕೊಳ್ದೇನೂ ಕೂಡ ಅಲ್ಲೂ ಕೂಡ ಸಾರ್ಥಕತೆನ ಮೆರೀತಾರೆ ಅಪ್ಪು. ಚೈಲ್ಡ್ ಆರ್ಟಿಸ್ಟ್ ಆಗಿ ಹನ್ನೆರಡು ಸಿನಿಮಾಗಳಲ್ಲಿ ನಟಿಸಿದಂಥ ಇವರು ಸ್ವಲ್ಪ ವರ್ಷ ಗ್ಯಾಪ್ನ ತಗೊಂಡು ಮತ್ತೆ ಅಪ್ಪು ಅನ್ನೋ ಮೂವಿಯ ಮುಖಾಂತರ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಕಾಲ್ನ ಇಡ್ತಾರೆ. ಆವಾಗ ಎಲ್ಲರೂ ಈ ಮೂವಿಗೆ ಯಾವ ನೇಮ್ನ ಇಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇವರ ಅಣ್ಣನಾದ ಶಿವರಾಜ್ ಕುಮಾರ್ ಅವರು ಅಪ್ಪು ಅಂತ ಹೆಸರಿಡಿ ಅಂತ ರೆಕಮೆಂಡ್ ಮಾಡ್ತಾರೆ. ಆವಾಗಿಂದ ಇವರು ಅಪ್ಪು ಅನ್ನೋ ಹೆಸರಲ್ಲೇ ಪ್ರಸಿದ್ಧಿ ಆಗ್ತಾರೆ. ನಾವು ಅಪ್ಪುನ ಇವಾಗಲೂ ಕೂಡ ದೇವರು ಅಂತ ಹೇಳಿ ಪೂಜೆ ಮಾಡೋದು ಯಾಕೆ ಅಂತ ನಿಮ್ಗೆ ಏನಾದರೂ ಗೊತ್ತಾ? ನಾನು ಬೆಳೆದ್ರೆ ಸಾಕು ಅಂತ ಸ್ವಾರ್ಥಗಳ ಪ್ರಪಂಚದ ಮಧ್ಯದಲ್ಲಿ ನಾನು ಬೆಳೆಯೋದ್ರ ಜೊತೆಗೇನೆ ನಮ್ಮವರು ಕೂಡ ಬೆಳೀಲಿ ಅಂತಂತ ನಲವತ್ತೈದು ಉಚಿತ ಶಾಲೆಗಳು, ಹತ್ತೊಂಬತ್ತು ಗೋಶಾಲೆಗಳು, ಹದಿನಾರು ವೃದ್ಧಾಶ್ರಮಗಳು, ಇಪ್ಪತ್ತಾರು ಅನಾಥಾಶ್ರಮಗಳು, ಹಾಗೆ ಇದೆಲ್ಲದರ ಜೊತೆಗೆ ಶಕ್ತಿಧಾಮ ಅನ್ನೋ ಒಂದು ಹೆಸರಿನಲ್ಲಿ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಶಿಕ್ಷಣದ ಜವಾಬ್ದಾರಿಯನ್ನ ಹೊತ್ತಿದ್ರು ಕೂಡ ಅವರು ಸಾಯೋ ತನಕ ಇದನ್ನೆಲ್ಲ ಗುಟ್ಟಾಗೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅಂದ್ರೆ ನೀವೇ ಯೋಚನೆ ಮಾಡಿ, ನಾವು ಅಪ್ಪುನ ದೇವರು ಅಂತ ಕರೆಯೋದ್ರಲ್ಲಿ ಏನಾದರೂ ತಪ್ಪಿದೆಯಾ ಅಂತ.
ಕೊರೋನಾ ಸಮಯದಲ್ಲಿ ನಮ್ಮ ರಾಜ್ಯಕ್ಕೆ ಐವತ್ತು ಲಕ್ಷ ರೂಪಾಯಿ ದೇಣಿಗೆಯನ್ನ ನೀಡಿದ್ರು. ಹಾಗೆ ಉತ್ತರ ಕರ್ನಾಟಕದಲ್ಲಿ ಪ್ರವಾಹದ ಸಮಯದಲ್ಲಿ ಅಲ್ಲಿನ ಜನಗಳಿಗೆ ಸಹಾಯ ಆಗಲಿ ಅಂತ ಮತ್ತೆ ಐದು ಲಕ್ಷ ರೂಪಾಯಿಗಳನ್ನ ನೀಡಿದ್ರು. ಹಾಗೆ ಚಿಕ್ಕ ಚಿಕ್ಕ ಚಲನಚಿತ್ರಗಳಲ್ಲಿ ತಮ್ಮದೇ ಮಧುರ ಕಂಠದಿಂದ ಹಾಡನ್ನ ಹಾಡಿ ಅಲ್ಲಿ ಬಂದಂಥ ದುಡ್ಡನ್ನ, ಹಾಗೆ ಕನ್ನಡದ ಕೋಟ್ಯಾಧಿಪತಿ ಶೋ ಇಂದ ಬಂದಂಥ ದುಡ್ಡನ್ನ ತಾವು ಇಟ್ಕೊಳ್ದೇನೆ ಪರರ ಸಹಾಯಕ್ಕೆ ಅಂತ ಕೊಡ್ತಾ ಇದ್ರು. ಇದೆಲ್ಲ ಒಂದ್ ಕಡೆ ಆಯ್ತು ಅಂತ ಅಂದ್ರೆ, ಇನ್ನೊಂದ್ ಕಡೆಯಲ್ಲಿ ಬಡವರ ಮಕ್ಕಳು ಕೂಡ I A S I P S ಅಧಿಕಾರಿಗಳಾಗಬೇಕು. ಆದ್ರೆ ಆ I A S I P S ಓದೋದಕ್ಕೆ ಅವ್ರ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ ಅಂತ ಅರ್ಥಕೊಂಡು ಸ್ವತಃ ಅಪ್ಪು ಅವರೇ I A S I P S ತರಬೇತಿಗಳನ್ನ ಉಚಿತವಾಗಿ ನೀಡೋ ಥರ ಸೌಲಭ್ಯವನ್ನ ಮಾಡಿಕೊಟ್ಟಿದ್ರು. ಇದೆಲ್ಲದ್ರ ಜೊತೆಗೆ ಅಪ್ಪು ಬ್ಲಡ್ ಡೊನೇಷನ್ ಹಾಗೆ ಆರ್ಗನ್ ಡೊನೇಷನ್ಗೆ ತುಂಬಾ ಮಹತ್ವವನ್ನು ಕೊಟ್ಟು ತಾವೇ ಮುಂದೆ ನಿಂತು ಕ್ಯಾಂಪ್ಗಳನ್ನ ನಡೆಸ್ತಾ ಇದ್ರು. ಇಷ್ಟೇ ಯಾಕೆ, ಇವರು ಕೂಡ ತಮ್ಮ ಎರಡು ಕಣ್ಣುಗಳನ್ನ ದಾನ ಮಾಡಿದ್ದಾರೆ. ಇವಾಗ ನೀವೇ ಹೇಳಿ, ಇದೆಲ್ಲ ನಮ್ಗೆ ಯಾಕೆ ಬೇಕು ಅಂತ ಇರೋ ಜನಗಳ ಮಧ್ಯೆ ಈ ತರ ಒಳ್ಳೆ ಕೆಲ್ಸಗಳನ್ನ ಮಾಡ್ತಾ ಇದ್ದಂತ ನಮ್ಮ ಅಪ್ಪುನ ನಾವು ದೇವ್ರು ಅಂತ ಹೇಳೋದ್ರಲ್ಲಿ ಯಾವ್ದಾದ್ರು ತಪ್ಪಿದೆಯಾ ಅಂತ. ಇದೆಲ್ಲ ಒಂದ್ ಕಡೆ ಆಯ್ತು ಅಂತ ಅಂದ್ರೆ, ಇನ್ನೊಂದ್ ಕಡೆಯಲ್ಲಿ ಅವರ ರಣವಿಕ್ರಮ ಮೂವಿ ಶೂಟಿಂಗ್ಗೆ ಹೋಗಿರ್ಬೇಕಾದ್ರೆ ಒಂದು ಹಳ್ಳಿಯಲ್ಲಿ ಇದ್ದಂತ ಒಂದು ಸರ್ಕಾರಿ ಶಾಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಇರೋದನ್ನ ನೋಡಿದಂತ ಅಪ್ಪು ಆ ಶಾಲೆಯ ಹೆಡ್ ಮಾಸ್ಟರ್ನ ಕರೆದು ಅವ್ರಿಗೆ ಒಂದಷ್ಟು ದುಡ್ಡನ್ನ ಕೊಟ್ಟು, ನಮ್ಮ ಶೂಟಿಂಗ್ ಇಲ್ಲಿ ಕಂಪ್ಲೀಟ್ ಆಗೋ ತನಕ ನಾನಿಲ್ಲಿ ಹೆಣ್ಣು ಮಕ್ಕಳಿಗೆ ಶೌಚಾಲಯ ರೆಡಿ ಆಗಿರೋದನ್ನ ನನ್ನ ಕಣ್ಣಲ್ಲಿ ನಾನು ನೋಡ್ಬೇಕು ಅಂತ ಹೇಳಿ ಅವ್ರಿಗೆ ಒಂದಷ್ಟು ದುಡ್ಡನ್ನ ಕೊಟ್ಟು ವಾಪಸ್ ಬಂದಿರ್ತಾರೆ. ಹಾಗೆ ಒಬ್ಬ ಹುಡುಗನ ಸ್ಟಂಟ್ ವಿಡಿಯೋನ ನೋಡಿದಂತ ಅಪ್ಪು ಅವನನ್ನ ತಾವೇ ಖುದ್ದಾಗಿ ಭೇಟಿ ಮಾಡಿ ಅವನನ್ನ ಅಪ್ರಿಷಿಯೇಟ್ ಮಾಡ್ತಾ ಇರ್ಬೇಕಾದ್ರೆ ಆ ಹುಡುಗ, ಸರ್ ನಮ್ಮ ಮನೆಯಲ್ಲಿ ಮಳೆ ಏನಾದ್ರೂ ಬಂತು ಅಂತ ಅಂದ್ರೆ ನೀರು ಸೋರುತ್ತೆ ಸರ್, ಮನೆಯಿಂದ ಕೆಳಗಡೆ ನೀರು ಹರ್ಕೊಂಡ್ ಬರುತ್ತೆ ಅಂತ ಹೇಳಿದಾಗ ಆ ವಿಡಿಯೋ ರೆಕಾರ್ಡ್ ಆಗ್ತಾ ಇರ್ಬೇಕಾದ್ರೆ ಆ ರೆಕಾರ್ಡ್ ಮಾಡಿದಂಥ ವ್ಯಕ್ತಿಗೆ ಮಾತಾಡ್ತಾ ಇರ್ಬೇಕಾದ್ರೆ ಆಫ್ ಮಾಡು, ನಿನ್ನಿಲ್ಲಿ ಈ ಥರ ಎಲ್ಲ ವಿಡಿಯೋ ಮಾಡಬೇಡ ಅಂತ ಹೇಳ್ತಾರೆ. ತಮ್ಮ ಲೈಫಲ್ಲೇ ಬ್ಯುಸಿಯಾಗಿರೋ ಜನಗಳ ಮಧ್ಯೆ ಇವ್ರ ಥರ ಯಾರೇ ಇರೋಕ್ ಸಾಧ್ಯ? ಅದಕ್ಕೆ ಹೇಳೋದು ಇವರನ್ನ ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೊಬ್ಬ ಈ ರಾಜನೂ ಒಬ್ಬ. ಇದೆಲ್ಲ ಅಪ್ಪುವಿನ ಕತೆ ಆಯ್ತು ಅಂತ ಅಂದ್ರೆ, ಇನ್ನು ಅಪ್ಪುವಿಗೆ ಇದ್ದಂಥ ಕನಸು ಹಾಗೆ ಆಸೆಗಳನ್ನ ಹೇಳೋದಾದ್ರೆ, ಅಪ್ಪುವಿಗೆ ತನ್ನ ಎಲ್ಡರ್ ಬ್ರದರ್ ಆದಂಥ ಶಿವರಾಜ್ ಕುಮಾರ್ ಅಂದ್ರೆ ಬಹಳ ಪ್ರೀತಿ ಇರುತ್ತೆ. ತನ್ನ ಅಣ್ಣನಿಗೆ ತನ್ನದೇ ಆದ ಒಂದು ಡೈರೆಕ್ಷನ್ ಅಲ್ಲಿ ಒಂದು ಮೂವಿನ ಮಾಡಬೇಕು ಅಂತ ಅಪ್ಪುಗೆ ತುಂಬಾ ಆಸೆ ಇರುತ್ತೆ. ಹಾಗೆ ತನ್ನ ಅಣ್ಣನಾದ ಶಿವರಾಜ್ ಕುಮಾರ್ ಜೊತೆ ನಾನು ಒಂದು ಮೂವಿಯಲ್ಲಿ ಆಕ್ಟ್ ಮಾಡಬೇಕು, ಇಬ್ರು ಸೇರಿ ಒಂದು ಮೂವಿನಲ್ಲಿ ಆಕ್ಟ್ ಮಾಡಬೇಕು ಅಂತ ಅವ್ರಿಗೆ ತುಂಬಾನೇ ಆಸೆ ಇರುತ್ತೆ. ಇದು ಅಪ್ಪುವಿನ ಕನಸಾಗಿರುತ್ತೆ. ಬಟ್ ಈ ಕನಸನ್ನ ಈಡೇರ್ಸೋದಕ್ಕೆ ಆ ದೇವರಿಗೂ ಇಷ್ಟ ಇರಲಿಲ್ಲ ಅಂತ ಕಾಣಿಸುತ್ತೆ. ನಾವು ಹೇಗೆ ಒಂದು ಗಾರ್ಡನ್ಗೆ ಹೋದಾಗ ಒಂದು ಚೆನ್ನಾಗಿರೋ ಫ್ಲವರ್ನ ನೋಡಿ ಅದನ್ನ ಕಿತ್ಕೊಳ್ತೀವೋ, ಅದೇ ರೀತಿ ಆ ದೇವರು ಕೂಡ ಇಂಥ ಕೆಟ್ಟ ಪ್ರಪಂಚದಲ್ಲಿ ಇಂಥ ಸ್ವಾರ್ಥಿಗಳ ಮಧ್ಯೆ ನಿನ್ನಂಥ ಒಳ್ಳೆ ಮನಸ್ಸಿರೋ ನಿನ್ನಂಥ ಮುಗ್ಧ ವ್ಯಕ್ತಿ ಇರಬಾರ್ದು ಅಂತ ಹೇಳಿ October twenty one two thousand twenty ಒನ್ನಲ್ಲಿ ಅಪ್ಪುನ ಆ ದೇವರು ಕೂಡ ನಮ್ಮಿಂದ ಕಿತ್ಕೊಂಡು ಬಿಡ್ತಾನೆ.
ಆ ದಿನ ಅಪ್ಪು ಇಲ್ಲ ಅಂತ ಸುದ್ದಿನ ಕೇಳಿದಂಥ ಜನರಲ್ಲಿ ತಮ್ಮ ಪ್ರಾಣನ ಕಳ್ಕೊಂಡಂಥ ಜನರುಗಳೆಷ್ಟೋ, ಡಿಪ್ರೆಷನ್ಗೆ ಹೋದಂಥ ಜನರುಗಳೆಷ್ಟೋ, ಹಾಗೆ ದೇವರೇ ಈ ಮಾತು ಸುಳ್ಳಾಗಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಂಥ ಜನರುಗಳೆಷ್ಟೋ. Because Appu it's not just name, it's our emotion. Appu ಅಂತಿಮ ದರ್ಶನನ ಪಡೆಯೋಕೆ ಬಂದಿದ್ದಂಥ ಜನ ಹಿಂದೆ ಬಂದೂ ಇರ್ಲಿಲ್ಲ, ಹಾಗೆ ಮುಂದೆ ಬರೋದಕ್ಕೂ ಸಾಧ್ಯನೇ ಇಲ್ಲ. ಒಬ್ಬ ವ್ಯಕ್ತಿಗೋಸ್ಕರ ಅದೆಷ್ಟೋ ಜನಗಳು ತಮ್ಮ ಪ್ರಾಣನೇ ಕೊಡೋಕೆ ರೆಡಿಯಾಗಿದ್ರು ಅಂತ ಅಂದ್ರೆ ಅಪ್ಪು ಎಲ್ಲೂ ಹೋಗಿಲ್ಲ, ಅವರನ್ನ ಪ್ರೀತಿಸೋ ಜನಗಳ ಹೃದಯದಲ್ಲಿ ಇನ್ನೂ ಅಮರನಾಗೆ ಉಳ್ಕೊಂಡಿದ್ದಾನೆ. ನಿಮ್ಗೇನಾದ್ರೂ ಮನುಷ್ಯತ್ವ ಅನ್ನೋದು ಇತ್ತು ಅಂತ ಅಂದ್ರೆ ದಯವಿಟ್ಟು ಅಪ್ಪುನ ಏಟ್ ಮಾಡೋದನ್ನ ಇವಾಗ್ಲಿಂದಾನೇ ನಿಲ್ಲಿಸಿ. We miss you Appu.